ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Hi guys, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ, ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಮ್ಮ ಮನೇಲಿ ಅಷ್ಟೊಂದು ಜೋರಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ, ಸುಮ್ಮನೆ ಮಾಮೂಲಿ ಪೂಜೆ ಮಾಡ್ತೀವಲ್ಲ, ಸೊ ಅದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟು ಏನು ಅಡುಗೆಗೆ ಏನೇನು ಬೇಕು ನಾಷ್ಟಕ್ಕೆ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡೋಕ್ಕೆ ಹೋಗ್ತೀನಿ. ಸೊ ಫಸ್ಟು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಅದ್ರ ಜೊತೆ ಗೆಣಸು ಹಾಕ್ತಿದ್ದೀನಿ. ಸೊ ಇವಾಗ ಕಡಲೆಕಾಯಿನ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಸೊ ಗೈಸ್, ಇವಾಗ ಅದನ್ನು ಬೇಯೋಕ್ಕಿಟ್ಟಾಯಿತು, ಅಂದರೆ ಗೆಣಸು ಮತ್ತು ಕಡಲೆಕಾಯಿನ. ಅಷ್ಟರಲ್ಲಿ ನಾನು ದೇವ್ರ ಮನೆ ರೆಡಿ ಮಾಡ್ಕೋಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ದೇವ್ರ ಮನೆ ಎಲ್ಲನೂ ಒರೆಸಿ ಹೂವೆಲ್ಲ ಮುಡಿಸ್ಬೇಕು. ಸೊ ಅದೊಂದು ಕೆಲಸ ಇದೆ. ಆ್ಯಂಡ್ ಸ್ವಲ್ಪ ಆಚೆಗಡೆನೂ ಕ್ಲೀನ್ ಮಾಡಬೇಕು, ಟೈಮ್ ಆಗ್ತಿದೆ. ಅದಾಗಷ್ಟರಲ್ಲಿ, ಅದು ಕೂಗೋಷ್ಟರಲ್ಲಿ ಇಷ್ಟು ಕೆಲಸನ ಬೇಗ ಬೇಗ ಮುಗಿಸ್ಬೇಕು. ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ತೋರಿಸ್ತೀನಿ, ಓಕೆನಾ? ಒಂದು ನಿಮಿಷ. ಸೊ ಗೈಸ್ ನೋಡಿ, ಇಲ್ಲೂ ರೆಡಿ ಮಾಡಿದ್ದೀನಿ ಆ್ಯಂಡ್ ದೇವ್ರ ಮನೆಯೂ ಕೂಡ ರೆಡಿ ಮಾಡಿದ್ದೀನಿ. ನಾಷ್ಟ ಕೊಟ್ಟು ಕಳಿಸ್ಬೇಕಲ್ಲ ಅಂಗಡಿ ಹತ್ರ, ಸೊ ಅದಕ್ಕೆ ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡಿದ್ದೀನಿ. ಫುಲ್ ಸುಡ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅವರೆಕಾಳು ಕೂಡ ಬಂದಿದೆ. ಪಾತ್ರೆ ಸುಡ್ತೈತೆ. ನಾಷ್ಟಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅರ್ಧ ಲೋಟ ಅಷ್ಟೇ ಹಾಕ್ತಿರೋದು, ಅಕ್ಕಿ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಅರ್ಧ ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆ ಇವಾಗ ಅರ್ಧ ಲೋಟ ಆಗೋಷ್ಟು ಬೇಳೆ ಇದಾಕ್ತಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ಬೇಯೋಕ್ಕಿಡ್ತೀನಿ. ಒಂದೆರಡು ವಿಷಲ್ ಕೂಗಲಿ, ಅಷ್ಟರಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತೀನಿ, ಓಕೆನಾ? ಅಂತ ಅಂದರೆ ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹೇಳ್ತೀನಿ ಯಾವ ಒಬ್ಬಟ್ಟು ಅಂತ ಅಂದ್ಬಿಟ್ಟು. ಸೊ ಅದಕ್ಕೂ ಮುಂಚೆ ಅದಕ್ಕೆ ಹೂರ್ಣ ಬೇಕಲ್ಲ, ಸೊ ಅದನ್ನು ರೆಡಿ ಮಾಡಿ ಅದು ಕಲಿಸ್ಬಿಟ್ಟು ಇಟ್ಬಿಡ್ತೀನಿ. ಸ್ವಲ್ಪ ಅದು ಮ್ಯಾರಿನೇಟ್ ಆಗಬೇಕಲ್ಲ, ಅದ್ರ ಜೊತೆಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಓಕೆ. ಕಲಸಾಗಿದೆ. ಅಡುಗೆ ಎಣ್ಣೆನ ಇದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಹಂಗೆ ಕ್ಲೋಸ್ ಮಾಡಿ ಇಡ್ತೀನಿ. ನೋಡಿ, ಓ ಸುಟ್ಕೊಂಡೆ. ಬರೀ ಬೆಳಗ್ಗೆಯಿಂದ ಸುಟ್ಕೋತಾನೆ ಇದ್ದೀನಿ ಕೈನ. ಇದು ರಬ್ಬರು ಕಟ್ಟಾಗ್ಬಿಟ್ಟಿದೆ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, 8-10 ಕಾಳು ಮೆಣಸು ತೊಗೊಂಡು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸಾಸಿವೆ. ಇವಾಗ ಇದನ್ನು ಅನ್ನಕ್ಕೆ ಒಗ್ಗರಣೆ ಹಾಕಿದ್ನಲ್ಲ, ಅದನ್ನು ಅನ್ನಕ್ಕೆ ಹಾಕಿ ಶಿಫ್ಟ್ ಮಾಡ್ತಾಯಿದ್ದೀನಿ.
ಎಸ್, ಈಗ ಪೊಂಗಲ್ ರೆಡಿ ಆಯಿತು. ಏನು ಒಬ್ಬಟ್ಟು ಅಂತಂದರೆ ಸ್ವೀಟ್ ಪೊಟ್ಯಾಟೊ. ಫಸ್ಟು ನಾನು ಪೊಟ್ಯಾಟೊ ಬೇಯಿಸ್ಕೊಂಡಿದ್ದೀನಲ್ವ, ಸ್ವೀಟ್ ಪೊಟ್ಯಾಟೊನ, ಅದು ಸಿಪ್ಪೆ ಎಲ್ಲನೂ ಪೀಲ್ ಮಾಡಿ ಇಟ್ಕೋತೀನಿ. ಪೀಲ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಈಗ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ನಾನು ಕಾಯಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ. ಫುಲ್ ನಾನು ಎಷ್ಟು ಸ್ಮ್ಯಾಶ್ ಮಾಡಿದ್ದೆ ಅದನ್ನೆಲ್ಲ ಹಾಕೋತಿದ್ದೀನಿ. ಫಸ್ಟು ರುಬ್ಕೋತೀನಿ. ಬೆಲ್ಲನೂ ಸೇರಿಸ್ಕೊಂಡು ರುಬ್ಕೋಬೇಕು. ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಡು ನಾವು ಇದನ್ನು ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಒಂದು 7 minutes, 5 to 7 minutes ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಅದಕ್ಕೆ ಪೊಂಗಲ್ ಹಾಕ್ತೀನಿ. ನಮ್ಮ ಅಪ್ಪಂಗೆ ಮಾತ್ರ ಅಲ್ಲಿಗೆ ನಾಷ್ಟ ಹಾಕ್ತಿರೋದು, ಅಮ್ಮ ಇಲ್ಲಿಗೆ ಬರ್ತಾರೆ. ಇವಾಗ ಬ್ಯಾಗ್ ಹಾಕಿರ್ತಾಯಿದ್ದೀನಿ. ಪೂಜೆ ಮಾಡೋಕ್ಕೆ ಅಂತೆಲ್ಲ ರೆಡಿ ಮಾಡಿದ್ದೀನಿ. ಎಸ್, ಸ್ವಲ್ಪ ಟೈಮ್ ಇತ್ತು ಅಂತ ಹಾಗೆ ರೆಡಿ ಆದೆ. ಎಷ್ಟು ಬೆಳಕು ಬೀಳ್ತಿದೆ ಅಂತ ಅಂದರೆ ಪರವಾಗಿಲ್ಲ, ಬ್ರೈಟಾಗಿ ಕಾಣಿಸ್ತಿದ್ದೀನಲ್ಲ ನಾನಿವತ್ತು. ಎಸ್, ಓಕೆ, ರೆಡಿಯಾಗಿ ಪೂಜೆನೂ ಮಾಡಾಯಿತು ನಾನು ಆಗಲೇ. ಎಸ್ ನೋಡಿ, ಪೂಜೆ ಮಾಡಿದ್ದೀನಿ. ಪೂಜೆಗೆ ಬಂದು ಸೊ ಗೈಸ್ ನೋಡಿ, ಇಲ್ಲಿ ತವಾನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಇವಾಗ ಒಬ್ಬಟ್ಟು ಹಾಕ್ತೀನಿ. ನೋಡಿ ಇಲ್ಲಿ ನೋಡೋಕೆ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಿದೆ. ಇದರಲ್ಲಿ ವೈಟ್ ವೈಟ್ ಅನಿಸ್ತೈತೆ ವೀಡಿಯೋದಲ್ಲಿ, ಬಟ್ ರಿಯಲ್ ಆಗಿ ಸಕ್ಕತ್ತಾಗಿ ಕಲರ್ ಬಂದಿದೆ ಮಾತ್ರ. ಬರ್ತಿದೆ, ನೀವು ಬನ್ನಿ ತಿನ್ನೋರಂತೆ. ಅಲ್ಲಿ ತನಕ ಫೋನ್ ಚಾರ್ಜ್ ಆಗ್ತಿರಲಿ. ಓಕೆ, ಸೊ ಗಾಯ್ಸ್ ನೋಡಿ, ಒಬ್ಬಟ್ಟು ನಾಲ್ಕು ನಾಲ್ಕು ಐದು ತಟ್ಟಿದ್ದೀನಿ. ಇಲ್ಲಿ ಮೂರೈತೆ, ಇಲ್ಲೊಂದೈತೆ. ನನ್ನ ತಂಗಿ ಒಂದು ತಿಂದ್ಲು. ಸೊ ಅವಳನ್ನ ಕೇಳೋಣ ಹೆಂಗೈತೆ ಅಂತ. ಕೇಳೋಣ ಹೇಗಿತ್ತು ಅಂತ ಅಂದ್ಬಿಟ್ಟು. ನಾಷ್ಟನೂ ಮಾಡಿದ್ಲು ಆ್ಯಂಡ್ ಒಬ್ಬಟ್ಟು ತಿಂದ್ಲು. ಹರ್ಷಿಣಿ, ಒಬ್ಬಟ್ಟು ಹೆಂಗಿತ್ತು ಹೇಳು?
ಚೆನ್ನಾಗಿತ್ತು.
ಏನ ಕೇಳಿಸ್ಲಿಲ್ಲ.
ಚೆನ್ನಾಗಿತ್ತು.
ನಾನು ಅಡುಗೆ ಮಾಡಿರೋದನ್ನ ಹೊಗ್ಳಕ್ಕೆ ಹೊಟ್ಟೆ ಉರಿ ಅವಳಿಗೆ. ನಾನು ಅವಳು ಅಡುಗೆ ಮಾಡಿದಾಗ ಹಿಂಗೆ ಹೇಳ್ತೀನಿ.
ಅಯ್ಯಪ್ಪ.
ನಾಷ್ಟ ಮಾಡ್ತಾಯಿದ್ದೀನಿ ಪೊಂಗಲ್. ಚಪಾತಿ ಮಾಡ್ತವ್ರೆ ಬಂದು ನಮ್ಮ ಮನೆ ಹತ್ರ ಅಂತ. ಗೌತವ್ರೆ, ಹ್ಞೂ. ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಬಿಡಿ.
ಇಲ್ಲೆಲ್ಲ ಮುಟ್ಟಿದ್ರೆ ಅದೆಲ್ಲ ಎತ್ಕೋತಾರಾ? ಏನು ಮಾಡ್ತಿದ್ಯಾ ಗೌತು? ಓಹೋ, ಟ್ರೈನ್ ಜೋಡಿಸ್ತವ್ರೆ. ಸೊ ಗೈಸ್, ನೋಡಿ, ಸೀರೆ ಉಟ್ಕೊಂಡಿದ್ದೀನಿ ಈಗ. ಆ್ಯಕ್ಚುಲಿ ಸೀರೆ ಉಟ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೆ. ನನ್ನ ತಂಗಿ ಮತ್ತು ಅವಳ ಫ್ರೆಂಡ್ ಇಬ್ಬರು ಸೀರೆ ಉಟ್ಕೊಂಡಿದ್ದಾರಲ್ಲ, ಸೊ ಅದಕ್ಕೆ ನನಗೂ ಸೀರೆ ಉಟ್ಕೊಳ್ಳಿ ಅಂತ ಹೇಳಿದ್ರು. ಓಕೆ, ನಾನು ಕೂಡ ಸೀರೆ ಉಟ್ಕೊಂಡಿದ್ದೀನಿ. ಕರ್ಗಿ ಕಣ್ಣಂಗೆ ಕಾಣಿಸ್ತಾಳೆ ನೋಡಲ್ಲಿ. ಕರ್ಗಿ ಅಲ್ಲಿ ಕರ್ಗಿ ಅಂದರೆ ತಿರುಗ್ತಾಳೆ ಅವಳು. ಟೈಮ್ ಆಯಿತು, 6 ಗಂಟೆ ಆಗಿದೆ. ಸೊ ಒಂದು ನಿಮಿಷ ಅವರು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡ್ಮೇಲೆ ತಿರ್ಗಾ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಯಾವ ಇವು ಇವೆಲ್ಲ?
ಹೌದಾ? ಬಾಯ್ಲಿ ಬಾಯ್ಲಿ ಮುಟ್ಬಾ. ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಇವತ್ತು ಆ್ಯಕ್ಚುಲಿ ಸೀರೆ ಉಟ್ಕೋಬೇಕು ಅಂತ ಅನಿಸಿರಲಿಲ್ಲ. ನನ್ನ ತಂಗಿ ಹೇಳಿದ್ಲು ಅಂತ ಉಟ್ಕೊಂಡಿದ್ದೆ. ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿ ಫೋಟೋಸ್ ಎಲ್ಲ ತೊಗೊಂಡೆ, ಚೆನ್ನಾಗಿ ಬಂದಿದೆ. ಓಕೆ, ಎಸ್, ಇಷ್ಟೇ ನಾವು ಸೆಲೆಬ್ರೇಟ್ ಮಾಡೋದು. ನಾಳೆ ಎಕ್ಸಾಮ್ ಇದೆ, ಏನೂ ಓದಿಲ್ಲ, ಸುಮ್ಮನೆ ಕೂತಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಎಸ್, ಇದಾಗಿತ್ತು ಈ ಸಂಕ್ರಾಂತಿ ಹಬ್ಬದ vlog. Thank you for watching, keep supporting. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.